ಐಡ್ಲಿಂಗ್ನ ನಿಲ್ಲಿಸ್ಕೋಬೇಕು. ಎಸ್ಬಿಟ್ರಾತು ಹಿಂದಕ್ಕೆ. ಅದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು ನಮ್ಮದು ಒಂದು ಸೋನಾಲಿಕಾ ಟ್ಯಾಕ್ಟ್ರ್ ಇದೆ, 30 HPದು. ಅದರದ್ದು ಒಂದು ಇದು ರೋಟೋವೇಟ್ರ್. ಇದು ಅಡಿಕೆ ಕಾಯಿನ ಬಿಡಿಸೋದಕ್ಕೆ ಭಾಳ ಶ್ರಮದ ಕೆಲಸ ಅದು. ನಾನು ಒಂದು ಹಿಂದೆ ಮೆಷಿನ್ ಮಾಡಿದ್ದೆ, ಅದರಲ್ಲಿ ಒಂದೊಂದೇ ಗೊನೆ ಹಿಡಿದು ಕಾಯಿನ ಬಿಡಿಸ್ಬೇಕಾಗಿತ್ತು. ಇದು ಒಂದು, ಇದನ್ನು RPM ಜಾಸ್ತಿ ಕೊಟ್ಕೋಬೇಕು, ಐಡ್ಲಿಂಗ್ನ ನಿಲ್ಲಿಸ್ಕೋಬೇಕು. ಎಸ್ಬಿಟ್ರಾತು ಹಿಂದಕ್ಕೆ. ಅದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು, ಮುಂದಕ್ಕೆ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ. ಆ ಎಸ್ತ್ರೆ ಆ ಕಾಯಿ ಎಲ್ಲ ಕಿತ್ಕೊಂಡು ಆ ಗೊನೆ ಬಂಚೇನಿರುತ್ತೆ ಅದೇ ಬೇರೆ ಆಗುತ್ತೆ, ಕಾಯೇ ಬೇರೆ ಆಗುತ್ತೆ. ಇದು ಭಾಳಷ್ಟು ಅನುಕೂಲ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ. ಈ ಗೊನೆನ ಶ್ರಮ, ಬಡಿಯೋ ಶ್ರಮ ಹೋಗುತ್ತೆ, ನಾವು ಆಳಿಗೆ ದುಡ್ಡು ಕೊಡೋದು ಹೋಗುತ್ತೆ. ಜೊತೆಗೆ ಇದಕ್ಕೆ ಇನ್ವೆಸ್ಟ್ಮೆಂಟೇ ಇಲ್ಲ. ಈಗ ಇದು ನಮ್ಮ ಮನೆ ಹತ್ರ ಇದೆ, ಟ್ರ್ಯಾಕ್ಟ್ರು ನಮ್ಮ ಮನೆಗಿದೆ, ಆ ಇರೋದನ್ನ ಉಪಯೋಗಿಸೋದು ಅಷ್ಟೇ.